ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಪಿರಿಯಾಪಟ್ಟಣ ತಾಲೂಕು ಬೆಟ್ಟದಪುರ ಹೋಬಳಿ ಸೊ ವಡ್ರಳ್ಳಿ, ಕಿತ್ತೂರು ಪಕ್ಕ ವಡ್ರಳ್ಳಿನಲ್ಲಿದ್ದೀವಿ. ರೈತರಾದಂತಹ ರಾಜೇಗೌಡರು ನಮ್ಮ ಜೊತೆಲಿದ್ದಾರೆ. ಅವರು ಹೊಗೆಸೊಪ್ಪಿನ ತಂಬಾಕು ಬೆಳೆನ ನಮ್ಮದು ಗೊಬ್ಬರ ಗ್ರೀನ್ ಪ್ಲಾನೆಟ್ ತಂತ್ರಜ್ಞಾನ ಆಧಾರಿತ ಗೊಬ್ಬರನ ಬಳಸಿ ಬೆಳೆದಿದ್ದಾರೆ. ಸೊ ಅವ್ರು ಹೇಗೆ ಎಷ್ಟು ಎಕರೆಗೆ ನಮ್ಮದು ಗ್ರೀನ್ ಪ್ಲಾನೆಟ್ ಮಾಡಿದ್ದಾರೆ ಮತ್ತು ಗಿಡ ಹೇಗೆ ಬಂದಿದೆ, ಸೊ ಬೋರ್ಡ್ ಗೊಬ್ಬರಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇದೆ, ಏನು ರೈಟಲ್ಲೇ ಆಗಿರ್ಬೋದು, ಅದರಲ್ಲಿ ಆ ರೈತರ ಮಾತಲ್ಲೇ ಕೇಳೋಣ. ಸೊ ಇಲ್ಲೇ ಇದ್ದಾರೆ ರೈತರು. ರಾಜೇಗೌಡರೇ ನಮಸ್ಕಾರ.
ಹ್ಞೂ ನಮಸ್ಕಾರ ಹೇಳಿ.
ಇವತ್ತು ನೀವು ಬೋರ್ಡ್ ಗೊಬ್ಬರನ ತ್ಯಜಿಸಿ ಗ್ರೀನ್ ಪ್ಲಾನೆಟ್ ಆಧಾರಿತ ಗೊಬ್ಬರದಲ್ಲಿ ನೀವು ಬೆಳೆ ಬೆಳೆದಿದ್ದೀರಾ, ಹೊಗೆ ಸೊಪ್ಪು ತಂಬಾಕು ಬೆಳೆ.
ಹ್ಞೂ ಈಗ ಹೋ ಈಗ ಹೋದ ವರ್ಷ ನಾನು ಬೆಳೆದಿದ್ದಿಲ್ಲ, ಈ ವರ್ಷ ಹಾಕಿದ್ದೀನಿ.
ಹಾಂ ಹಾಂ
ಈ ವರ್ಷ ಈಗ ಚೆನ್ನಾಗಿ ಸುಮಾರು ಗಿಡ ಬಂದೈತೆ. ಈಗ ಈಗ ಕ್ಯೂರಿಂಗು ಹೆಂಗೆ ಬಂದೈತೆ ನೋಡಬೇಕು ನಮ್ಮ ಶುಂಠಿ.
ಓಕೆ. ಈಗ ಬೇರೆ ಕಡೆ ಎಲ್ಲ ಈಗ ಬೇರೆ ಕಡೆ ಎಲ್ಲ ಕ್ಯೂರಿಗೆ ನೋಡಿದ್ದೀರಾ? ಯಾವ್ದಾದ್ರು ಈಗ ಇದ್ರನ್ನ ಕೇಳಿದ್ದೀರಾ ನೀವು ಇದನ್ನ ಬಳಸಿ ಬೆಳೆದಿರೋರನ್ನ?
ಅದೇ ಬೆಳೆಸಿದೆಲ್ಲ ಕೇಳಿದ್ದೀನಿ, ನೋಡಿದ್ದೀನಿ ಅಷ್ಟೇ ವಾಟ್ಸಪ್ಪಲ್ಲಿ.
ಹಾಂ ಹಾಂ
ಮತ್ತು ನಾನು ಹಾಕಿ ಯಾವಾಗಲೂ ನೋಡಿಲ್ಲ.
ಈ ಗಿಡ ಇವಾಗ ಬೋರ್ಡ್ ಗೊಬ್ಬರ ಹಾಕ ಹಾಕಿರೋದಕ್ಕೂ ನಿಮ್ಮದಕ್ಕೂ ಏನು ವ್ಯತ್ಯಾಸ ಇದೆ?
ಈಗ ಬೋರ್ಡ್ ಗೊಬ್ಬರಕ್ಕಿಂತ ನಮ್ಮದು ಸ್ವಲ್ಪ ಚೆನ್ನಾಗಿ ಕಾಣಿಸ್ತದೆ.
ಹಾಂ
ಈಗ ಬೋರ್ಡ್ ಗೊಬ್ಬರನೇ ಒಂಥರ ಎಲ್ಲ ಒಂಥರ ಕುಂಚಿತವಾಗಿದೆ, ಅದು ಅಂತ ಬೆಳವಣಿಗೆ ಕಾಣಿಸ್ತಾ ಇಲ್ಲ ಅದು.
ಓಕೆ. ಹ್ಞೂ
ಈಗ ನಮ್ಮದು ನಾವು ಒಂದೇ ಟ್ರಿಪ್ ಹಾಕಿರೋದು, ನಾವು ಎರಡೇ ಟ್ರಿಪ್ಪು ಮೂರು ಮೂರು ಟ್ರಿಪ್ ಏನು ಹಾಕಿಲ್ಲ.
ಹ್ಞೂ ಸೊ ನೀವು ಒಂದೇ ಟ್ರಿಪ್ ಹಾಕಿ ಬೆಳೆದಿದ್ದೀರಾ. ಈಗ ಒಂದು ಗಿಡದಲ್ಲಿ ಎಷ್ಟು ಎಲೆ ಬಂದಿದೆ ಗೌಡ್ರೆ?
ಈಗ ಒಂದು ಒಂದು ಹದಿನೆಂಟು ಎಲ್ಲ ಇಪ್ಪತ್ತೆಲ್ಲ ಅವೆ.
ಹದಿನೆಂಟರಿಂದ ಇಪ್ಪತ್ತು ಎಲೆ ಇದೆ. ಈಗ ನೀವು ಇಲ್ಲಿ ಒಂದು ಗಿಡ ಹಿಡ್ದಿದ್ದೀರಾ, ಎಷ್ಟು ಎಲ್ಲಿದೆ ಅಂತ ಲೆಕ್ಕ ಹಾಕ್ಬೋದಾ?
ಹಾಂ, ಲೆಕ್ಕ ಹಾಕ್ಬೋದು. ಈಗ
ಹಾಂ, ಲೆಕ್ಕ ಹಾಕಿ ಹಾಗೆ ನೋಡೋಣ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡೆಲ್ಲ ಇದೆ.
ಇಪ್ಪತ್ತೆರಡು ಎಲೆ ನಿಲ್ಲಿಸ್ತೀರಾ, ಕುಡಿ ಮುರಿತೀರಾ.
ಹಾಂ, ಕುಡಿ ಮುರಿತೀವಿ,
ಇಪ್ಪತ್ತೆರಡು ಎಲೆ ನಾರ್ಮಲ್ಲು ಬೆಳೆ ಬೆಳೆಯೋದು ಅಷ್ಟೇ ಅಲ್ವಾ?
ಸಾಕು. ಅಷ್ಟು ಬಂದರೆ ಇಪ್ಪತ್ತೆರಡೆಲ್ಲ ಬಂದರೆ ಸಾಕು ನಮಗೆ.
ಇಪ್ಪತ್ತರಿಂದ ಇಪ್ಪತ್ತೆರಡು ಎಲೆಗೆ ಕ ನಾವೇನು ಟಾಪಿಂಗ್ ಮಾಡೋವಂಥದ್ದು.
ಹಾಂ, ಕಟಾವು ಮಾಡೋದು, ಹಾಂ, ಟಾಪಿಂಗ್ ಮಾಡೋದು.
ಸೊ ಇವಾಗ ನೀವು ಎರಡು ವರ್ಷದಿಂದ ನಮ್ಮ ಗ್ರೀನ್ ಪ್ಲಾನೆಟ್ನ ಬಳಸ್ತಾ ಇದ್ದೀರಾ. ಸೊ ಹೋದ ವರ್ಷ ಶುಂಠಿಗೆ ಬಳಸಿದ್ರಿ, ಶುಂಠಿನಲ್ಲಿ ಒಳ್ಳೆ ರಿಸಲ್ಟನ್ನ ನೋಡಿದ್ರಿ.
ಶುಂಠಿಗೆ ಬಳಸಿದವು ಆಗ ಕಳೆದ ವರ್ಷ. ಹ್ಞೂ ಹ್ಞೂ
ನೋಡಿದ್ಮೇಲೆ ಮತ್ತೆ ಇವಾಗ ಹೊಗೆಸೊಪ್ಪಿಗೂ ಮತ್ತು ಶುಂಠಿ ಎರಡಕ್ಕೂ ಬೆಳೆದಿದ್ದೀರಾ.
ಹೊಗೆ ಸೊಪ್ಪು ಸ್ಟಾರ್ಟ್ ಮಾಡಿದ್ದೀವಿ ಈಗ.
ಹೊಗೆಸೊಪ್ಪು ಈಗ ಶುಂಠಿನೂ ಮಾಡಿದ್ದೀರಾ ಒಂದು ಎಕರೆ, ಒಂದು ಮುಕ್ಕಾಲು ಎಕರೆ, ಒಂದು ಮೂವತ್ತು ಕುಂಟೆ ಅಷ್ಟು ಶುಂಠಿಗೂ ಮಾಡಿದ್ದೀರಾ.
ಹ್ಞೂ, ಒಂದು ಶುಂಠಿ ಮಾಡೀವಿ.
ಈಗ ನಿಮ್ಮ ಈಗ ನಾವು ಹೇಳೋದೇನಪ್ಪ ಅಂದರೆ ರೈತರಿಗೆ ಈ ಗೊಬ್ಬರದ ಬಗ್ಗೆ ಅನುಕೂಲಗಳ ಬಗ್ಗೆ ಈಗ ಏನು ರೈಟ್ ಇರ್ಬೋದು.
ಹ್ಞೂ,
ಈಗ ಬೋರ್ಡಲ್ಲಿ ಎಷ್ಟು ಕೊಟ್ಟು ತಗೊತಾ ಇದ್ರಿ ಮೂರು ಎಕರೆಗೆ?
ಈಗ ಮೂರು ಎಕರೆಗೆ ಐವತ್ತು ಸಾವಿರ.
ಐವತ್ತು ಸಾವಿರ ಕೊಟ್ಟು ತರ್ತಾಯಿದ್ರಿ.
ಹ್ಞೂ.
ಇವಾಗ ಎಷ್ಟಾಗಿದೆ ನಿಮ್ಮದು?
ಈಗ ನಿಮ್ಮ ತವ ಇಪ್ಪತ್ತೊಂದುವರೆ ಸಾವಿರ ಕೊಟ್ಟು ತಂದಿದ್ದೀವಿ.
ಹಾಂ,
ಈಗ ನಾವು ಐದು ಮೂಟೆ ಪಟಾಶ್ ತೊಗೊಂಡಿದ್ದೀವಿ.
ಎ ಎಸ್ ಅಮೋನಿಯಂ ಸಲ್ಫೇಟ್.
ಐದು ಎಸ್ ಹಾಂ ಉಪ್ಸಿಯನ.
ಹ್ಞೂ, ಓಕೆ.
ಹಾಂ, ಅದೊಂದು ಒಂದು ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ರೂಪಾಯಿ.
ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ರೂಪಾಯಿನಲ್ಲಿ ನಿಮ್ಮದು ಏನೊಂದು ಸಿಂಗಲ್ ಬ್ಯಾರನ್ ಗೊಬ್ಬರದಲ್ಲಿ ಈಗ ಇಪ್ಪ ಹಾಕಿ ಆಗಸ್ಟ್ ಆಗಿದೆ.
ಹ್ಞೂ, ಆಗದೆ.
ಈಗ ಬೋರ್ಡಲ್ಲಿ ಆಗಿದ್ದರೆ ಐವತ್ತು ಸಾವಿರ ರೂಪಾಯಿ ಆಯ್ತಿತ್ತು.
ಐವತ್ತು ಸಾವಿರ ರೂಪಾಯಿ ಆಗೋದು.
ಈಗ ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ರೂಪಾಯಲ್ಲಿ ನೀವು ಮೂರು ಎಕರೆ ಗೊಬ್ಬರನ ಇಲ್ಲಿ ಬಳಸಿದ್ದೀರಾ. ಅದು ಒಂದೇ ಟ್ರಿಪ್ ಬಳಸಿದ್ದೀರಾ, ಒಂದೇ ಟ್ರಿಪ್ ಬಳಸಿದ್ದೀರಾ.
ಹಾಂ, ಒಂದೇ ಟ್ರಿಪ್ಪು.
ಒಳ್ಳೆ ಚೆನ್ನಾಗಿ ಬಂದಿದೆ ಗಿಡಗಳು.
ಹ್ಞೂ.
ನಮ್ಮ ರೈತರು ಬೇರೆ ರೈತರುಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಈಗ ಬೋರ್ಡನ್ ಗೊಬ್ಬರ ಹಾಕಿ ಬಳಸಿ ಬೆಳೀತಾ ಇದ್ದಾರಲ್ಲ, ಅಂಥ ರೈತರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ, ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಚೆನ್ನಾಗಿ ಮುಂದಿನ ವರ್ಷಕ್ಕೆ ಕ್ಯೂರಿಂಗು ಚೆನ್ನಾಗಿ ಇಳುವರಿ ಚೆನ್ನಾಗಿ ತೂಕ ಕೊಟ್ಟರೆ ನನಗೆ ಮುಂದಿನ ವರ್ಷಕ್ಕೆ ನಾನು ಈಗ ಗ್ರೀನ್ ಪ್ಲಾನೆಟ್ನೇ ಬಳಸಿ ಅಂತ ಹೇಳ್ತೀನಿ ಅವ್ರಿಗೆ, ರೈತರುಗಳಿಗೆಲ್ಲ.
ರೈತರುಗಳಿಗೆ ಈಗ ಆಲ್ರೆಡಿ ನಿಮ್ಮ ಸುತ್ತಮುತ್ತ ರೈತರುಗಳು ಇದನ್ನು ನೋಡಿ ಗೊಬ್ಬರ ಹಾಕೋದೆಲ್ಲ ನೋಡಿದ್ದಾರೆ, ಬ ಬ ಕಲ್ಸೋದೆಲ್ಲ ನೋಡಿದ್ದಾರೆ.
ಹಾಂ, ನೋಡೋರು ನೋಡೋರೆ ಅದೇನು ಇದೇನು ಕಪ್ಪು ಗೊಬ್ಬರ ಅದಲ್ಲ, ಇದೆಲ್ಲ ಕಪ್ಪು ಕಪ್ಪದೇ ಇಲ್ಲ ಕಪ್ಪದೇ ಇಲ್ಲ ಅಂತ ಹೇಳ್ತಾರೆ ಅವರು.
ನೋಡಿ ಏನಂತ ಕೇಳಿದ್ರು ನಿಮ್ಮನ್ನು? ಹ್ಞೂ, ಈಗ ಗಿಡಗಳನ್ನ ನೋಡಿ ಆ ರೈತರುಗಳು ಏನಾದರೂ ಹೇಳಿದ್ದಿದೆಯಾ ನಿಮಗೆ?
ಹ್ಞೂ, ಇನ್ನೂ ಏನು ಮಾತಾಡಿಲ್ಲ.
ಹಾಂ,
ಈಗ ಅಕ್ಕಪಕ್ಕದವ್ರು ಕೇಳ್ಬಿಟ್ಟು ಹೇಳ್ತಾರೆ.
ಹ್ಞೂ,
ಆ ವಡ್ರಳ್ಳಿಯವರು ಒಂದು ಸ್ವಲ್ಪ ಇದೇನು ಕಪ್ಪು ಗೊಬ್ಬರ ಹಂಗೆ ಎಲ್ಲ ಫುಲ್ಲು ಕಪ್ಪು ಇದೆಲ್ಲ ಎಲ್ಲ ಬೈದು ಬೋರ್ಡಲ್ಲಿ ನೀವೇನಿದೆ ಕಪ್ಪು ಗೊಬ್ಬರ ಹಾಕಿದ್ದೀರಿ ಅಂತ ಹೇಳಿದ್ರು ಅವರು.
ಹಾಂ, ಹ್ಞೂ,
ನಾವು ಹಿಂಗೆ ಆರ್ಗಾನಿಕ್ ಬಳಸ್ತಾ ಇದ್ದೀವಿ ಅಂತ ಹೇಳ್ದು.
ಓಕೆ.
ಹ್ಞೂ
ಸೊ ಈಗ ಆರ್ಗ್ಯಾನಿಕ್ ಬಳಸೋದ್ರಿಂದ ಸೊ ನಮ್ಮ ಮಣ್ಣಿಗೂ ಫಲವತ್ತತೆ ಹೆಚ್ಚಾಗುತ್ತೆ, ಭೂಮಿನೂ ನಾವು ಉಳಿಸ್ದಂಗೆ ಆಗುತ್ತೆ, ಮತ್ತು ಕಡಿಮೆ ಬೆಲೆಯಲ್ಲಿ ಒಳ್ಳೆ ಇಳುವರಿನ ತೆಗೆಯೋದಂಥ ಅವಶ್ಯಕತೆ ಇದೆ.
ಹ್ಞೂ
ಮತ್ತು ಇವಾಗ ನೋಡಿ, ಹಿಂಗೆ ನೋಡ್ತಾ ಇರ್ಬೋದು, ಈಗ ಎಲೆ ನೀವು ಎಲೆನ ಮುಟ್ ಮುಟ್ಟು ನೋಡಿ, ತುಂಬ ಸ್ಮೂತ್ ಇದೆ.
ಹ್ಞೂ ಹಾಂ, ಎಲೆ ಒಲೆ ಸ್ಮೂತ್ ಅದೇ ಮಾತ್ರ.
ಈಗ ಮುದುರು ಮುದುರಿದ್ರು ನಿಮಗೆ ಅದು ಒಡೆ ಒಡೆಯಲ್ಲ, ಪಟ್ಟನ್ನಲ್ಲ, ತುಂಬ ಸ್ಮೂತ್ ಸ್ಮೂತಲ್ಲಿದೆ.
ಸ್ಮೂತು. ಹಾಂ, ಮುರಿಯಲ್ಲ ಅದು. ಹ್ಞೂ,
ಹಾಗಾಗಿ ನಿಮ್ಗೆ ಈ ಸ್ಮೂತ್ ಬಂತು ಅಂತಂದರೆ ಆಟೋಮೆಟಿಕ್ಲಿ ನಿಮಗೆ ಕ್ಯೂರಿಂಗು ಬರುತ್ತೆ, ಮತ್ತು ಒಳ್ಳೆ ತೂಕ ಬರುತ್ತೆ.
ತೂಕ ಬರ್ತದೆ.
ನಿಮ್ಗೆ ಆದಷ್ಟು ಕ್ಯೂರಿಂಗೇ ಮೈನ್ ಇರೋದು. ಈಗೇನು ಎಕ್ಸ್ ಒನ್ನು ನಾ
ಹಾಂ, ನಮಗೆ ಕ್ಯೂರಿ ಕ್ಯೂರಿಂಗ್ ಒಂದು ಮೇನ್ ಆಗ್ಬಿಟ್ರೆ ನನಗೆ ಈ ಗೊಬ್ಬರ ಸಕ್ಸಸ್ ಅಂತ ಹೇಳ್ತೀನಿ ನಾನು.
ಖಂಡಿತ ನಿಮಗೆ ಈಗ ಏನು ನಾವು ವೀಡಿಯೋ ಮಾಡಿ ನಿಮ್ಮ ಜೊತೆ ಮಾತಾಡಿದ್ದೀವೋ, ನೆಕ್ಸ್ಟು ನಾವು ನೀವು ಬೇರೆ ಬೇಯಿಸಿದಾಗ ಅದ್ರ ಕ್ಯೂರಿಂಗ್ ಬಗ್ಗೆ ಮತ್ತು ಅದ್ರ ಕ್ವಾಲಿಟಿ ಬಗ್ಗೆನೂ ಇನ್ನೊಂದು ವೀಡಿಯೋ ಮಾಡಿ ಸೊ ನಮ್ಮ ರೈತರುಗಳಿಗೆ ತಿಳಿಸ್ತೀವಿ.
ಹಾಂ.
ಸೊ ಈ ರೈತರುಗಳಿಗೆ ಆದಷ್ಟು ನಾವು ಹೇಳೋದಿಷ್ಟೇ, ಕಡಿಮೆ ಬೆಳೆಯಲ್ಲಿ ಬೆಲೆಯಲ್ಲಿ ಬೆಳೆನ ಬೆಳೆದು ಸೊ ಅಧಿಕ ಇಳುವರಿನ ಪಡೆದು ಲಾಭದಾಯಕವಾಗಿ ಕೃಷಿ ಮಾಡಿ.
ಹ್ಞೂ ಹ್ಞೂ
ತುಂಬ ಅನ್ನೆಸೆಸರಿ ಎಲ್ಲ ದುಂದು ವೆಚ್ಚಗಳನ್ನ ಮಾಡ್ಕೊಂಡು ಕೃಷಿ ಮಾಡಿದ್ರೆ ಏನೂ ಉಳಿಯಲ್ಲ.
ಹ್ಞೂ
ಹಾಗಾಗಿ ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಇರೋದ್ರಿಂದ ಗ್ರೀನ್ ಪ್ಲಾನೆಟ್ನ ಬಳಸಿ.
ಹ್ಞೂ
ಹಾಗೂ ಈಗೇನು ನಾವು ವಿಡಿಯೋನ ಮಾಡ್ತಾಯಿದ್ದೀವಿ, ನಮ್ಮ Yashwanth urs Green planet ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀವಿ ಮಾಡಿರ್ತೀವಿ.
ಹ್ಞೂ
ಆದಷ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮತ್ತು ಶೇರು ಮಾಡಿ, ಈ ಚಾನಲ್ನ ಇನ್ನೂ ಜಾಸ್ತಿ ಜನಕ್ಕೆ ತಲುಪಿಸಿ ಅಂತ ಹೇಳ್ತಾ ನಾನು ನಮಸ್ಕರಿಸ್ತೀನಿ. ನಮಸ್ಕಾರ.
ಹ್ಞೂ.